ಅದೇ ಇವತ್ತು ಸೆಂಟ್ರಲ್ ಮಿನಿಸ್ಟ್ರು ಪೆನ್ನಾರ್ ರಿವರು ಈ ಕೋಲಾರ ಸಂಬಂಧಪಟ್ಟಂತೆ ಆ ಭಾಗದಲ್ಲಿ ಏನು ನೀರು ತಮಿಳುನಾಡಿಗೆ ಹೋಗ್ತದೆ, ಅದು ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ನೆಗೋಸಿಯೇಷನ್ ಮಾಡಿ ಅಂತ ಅಂದ್ಬಿಟ್ಟು ಆದೇಶ ಆಗಿತ್ತು. ಮೂರ್ನಾಲ್ಕು ಸತಿ ಡೇಟ್ ಫಿಕ್ಸ್ ಆಗಿತ್ತು. ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು. ಈಗ ಫೈನಲ್ ಕೋರ್ಟ್ ಹೇಳಿದ್ದಾರೆ, ನೀವು ಒಂದು ಫೈನಲ್ ಸೆಟ್ಲ್ಮೆಂಟ್ ಮಾಡಿ ನಮ್ಮ ಮುಂದೆ ಇಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಟೈಮ್ ಫಿಕ್ಸ್ ಮಾಡಿತ್ತು, ಹೋಗಿದ್ದೀವಿ. ಬಟ್ ನನಗೆ ಮಧ್ಯರಾತ್ರಿ ಒಂದು ಮೆಸೇಜ್ ಬಂದಿದೆ, ಅವ್ರು ತಮಿಳ್ನಾಡವ್ರೇನೋ ಸಪ್ರೇಟಾಗಿ ಮೀಟ್ ಮಾಡ್ತೀವಿ ಅಂತ ಹೇಳಿದ್ರು ಅಂತ. ಇದು ಎಷ್ಟು ನಿಜನೋ ಸುಳ್ಳೋ ನಂಗೆ ಗೊತ್ತಿಲ್ಲ. ಬಟ್ ನಾನಂತೂ ಹೋಗ್ತಾ ಇದ್ದೀನಿ. ಯಾಕೆಂದರೆ ಆಹ್ವಾನ ಬಂದಿರೋದ್ರಿಂದ ನಾವು ತಿರಸ್ಕಾರ ಮಾಡೋದು ಬೇಡ ಅನ್ನೋ ದೃಷ್ಟಿಯಿಂದ ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಹಾಗೆ ಬೇರೆ ಕೆಲವು ಮಿನಿಸ್ಟರ್ಸ್ನು ಕೂಡ ಕೆಲವಿದೆ ಫಾರೆಸ್ಟ್ ಇಲಾಖೆಗೆ ಸಂಬಂಧಪಟ್ಟಂತೆ, ಟೈಮ್ ಸಿಕ್ಕಿದ್ರೆ ಅವ್ರನ್ನೂ ಭೇಟಿ ಮಾಡ್ತೀನಿ.
ಸರ್, ನಿನ್ನೆ ಕಾಮಗಾರಿ ವೇಳೆ ರಸ್ತೆಯಲ್ಲಿ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಡೆತ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಏನು?
ಇಂಥ ಕೆಲವು ಸಂದರ್ಭದಲ್ಲಿ ಆಕ್ಸಿಡೆಂಟ್ ಅನ್ನೋದೇ ಕೆಲವು ಆಗ್ತದೆ. ಮುಂಜಾಗ್ರತವಾಗಿ ಅಂಥ ಕ್ರಮವನ್ನು ಕೈಗೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಅದೇ ಇವತ್ತು ಸೆಂಟ್ರಲ್ ಮಿನಿಸ್ಟ್ರು ಪೆನ್ನಾರ್ ರಿವರು ಈ ಕೋಲಾರ ಸಂಬಂಧಪಟ್ಟಂತೆ ಆ ಭಾಗದಲ್ಲಿ ಏನು ನೀರು ತಮಿಳುನಾಡಿಗೆ ಹೋಗ್ತದೆ, ಅದು ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ನೆಗೋಸಿಯೇಷನ್ ಮಾಡಿ ಅಂತ ಅಂದ್ಬಿಟ್ಟು ಆದೇಶ ಆಗಿತ್ತು. ಮೂರ್ನಾಲ್ಕು ಸತಿ ಡೇಟ್ ಫಿಕ್ಸ್ ಆಗಿತ್ತು. ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು. ಈಗ ಫೈನಲ್ ಕೋರ್ಟ್ ಹೇಳಿದ್ದಾರೆ, ನೀವು ಒಂದು ಫೈನಲ್ ಸೆಟ್ಲ್ಮೆಂಟ್ ಮಾಡಿ ನಮ್ಮ ಮುಂದೆ ಇಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಟೈಮ್ ಫಿಕ್ಸ್ ಮಾಡಿತ್ತು, ಹೋಗಿದ್ದೀವಿ. ಬಟ್ ನನಗೆ ಮಧ್ಯರಾತ್ರಿ ಒಂದು ಮೆಸೇಜ್ ಬಂದಿದೆ, ಅವ್ರು ತಮಿಳ್ನಾಡವ್ರೇನೋ ಸಪ್ರೇಟಾಗಿ ಮೀಟ್ ಮಾಡ್ತೀವಿ ಅಂತ ಹೇಳಿದ್ರು ಅಂತ. ಇದು ಎಷ್ಟು ನಿಜನೋ ಸುಳ್ಳೋ ನಂಗೆ ಗೊತ್ತಿಲ್ಲ. ಬಟ್ ನಾನಂತೂ ಹೋಗ್ತಾ ಇದ್ದೀನಿ. ಯಾಕೆಂದರೆ ಆಹ್ವಾನ ಬಂದಿರೋದ್ರಿಂದ ನಾವು ತಿರಸ್ಕಾರ ಮಾಡೋದು ಬೇಡ ಅನ್ನೋ ದೃಷ್ಟಿಯಿಂದ ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಹಾಗೆ ಬೇರೆ ಕೆಲವು ಮಿನಿಸ್ಟರ್ಸ್ನು ಕೂಡ ಕೆಲವಿದೆ ಫಾರೆಸ್ಟ್ ಇಲಾಖೆಗೆ ಸಂಬಂಧಪಟ್ಟಂತೆ, ಟೈಮ್ ಸಿಕ್ಕಿದ್ರೆ ಅವ್ರನ್ನೂ ಭೇಟಿ ಮಾಡ್ತೀನಿ.
ಸರ್, ನಿನ್ನೆ ಕಾಮಗಾರಿ ವೇಳೆ ರಸ್ತೆಯಲ್ಲಿ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಡೆತ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಏನು?
ಇಂಥ ಕೆಲವು ಸಂದರ್ಭದಲ್ಲಿ ಆಕ್ಸಿಡೆಂಟ್ ಅನ್ನೋದೇ ಕೆಲವು ಆಗ್ತದೆ. ಮುಂಜಾಗ್ರತವಾಗಿ ಅಂಥ ಕ್ರಮವನ್ನು ಕೈಗೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಅದೇ ಇವತ್ತು ಸೆಂಟ್ರಲ್ ಮಿನಿಸ್ಟ್ರು ಪೆನ್ನಾರ್ ರಿವರು ಈ ಕೋಲಾರ ಸಂಬಂಧಪಟ್ಟಂತೆ ಆ ಭಾಗದಲ್ಲಿ ಏನು ನೀರು ತಮಿಳುನಾಡಿಗೆ ಹೋಗ್ತದೆ, ಅದು ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ನೆಗೋಸಿಯೇಷನ್ ಮಾಡಿ ಅಂತ ಅಂದ್ಬಿಟ್ಟು ಆದೇಶ ಆಗಿತ್ತು. ಮೂರ್ನಾಲ್ಕು ಸತಿ ಡೇಟ್ ಫಿಕ್ಸ್ ಆಗಿತ್ತು. ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು. ಈಗ ಫೈನಲ್ ಕೋರ್ಟ್ ಹೇಳಿದ್ದಾರೆ, ನೀವು ಒಂದು ಫೈನಲ್ ಸೆಟ್ಲ್ಮೆಂಟ್ ಮಾಡಿ ನಮ್ಮ ಮುಂದೆ ಇಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಟೈಮ್ ಫಿಕ್ಸ್ ಮಾಡಿತ್ತು, ಹೋಗಿದ್ದೀವಿ. ಬಟ್ ನನಗೆ ಮಧ್ಯರಾತ್ರಿ ಒಂದು ಮೆಸೇಜ್ ಬಂದಿದೆ, ಅವ್ರು ತಮಿಳ್ನಾಡವ್ರೇನೋ ಸಪ್ರೇಟಾಗಿ ಮೀಟ್ ಮಾಡ್ತೀವಿ ಅಂತ ಹೇಳಿದ್ರು ಅಂತ. ಇದು ಎಷ್ಟು ನಿಜ ಸುಳ್ಳು ನಂಗೆ ಗೊತ್ತಿಲ್ಲ, ಬಟ್ ನಾನಂತೂ ಹೋಗ್ತಾ ಇದ್ದೀನಿ. ಯಾಕೆಂದರೆ ಆಹ್ವಾನ ಬಂದಿರೋದ್ರಿಂದ ನಾವು ತಿರಸ್ಕಾರ ಮಾಡೋದು ಬೇಡ ಅನ್ನೋ ದೃಷ್ಟಿಯಿಂದ ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಹಾಗೆ ಬೇರೆ ಕೆಲವು ಮಿನಿಸ್ಟರ್ಸ್ನು ಕೂಡ ಕೆಲವು ಇದೆ ಫಾರೆಸ್ಟ್ ಇಲಾಖೆಗೆ ಸಂಬಂಧಪಟ್ಟಂತೆ, ಟೈಮ್ ಸಿಕ್ಕಿದ್ರೆ ಅವ್ರನ್ನೂ ಭೇಟಿ ಮಾಡ್ತೀನಿ.
ಸರ್, ನಿನ್ನೆ ಕಾಮಗಾರಿ ವೇಳೆ ರಸ್ತೆಯಲ್ಲಿ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಡೆತ್ ಆಗಿದ್ದಾರೆ ಅಂತ ಸರ್, ಅದ್ರ ಬಗ್ಗೆ.
ಇರ್ತ ಕೆಲವು ಸಂದರ್ಭದಲ್ಲಿ ಆಕ್ಸಿಡೆಂಟ್ ಅನ್ನೋದೇ ಕೆಲವು ಆಗ್ತದೆ, ಮುಂಜಾಗ್ರತವಾಗಿ ಅಂಥ ಕ್ರಮವನ್ನು ಕೈಗೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.